So hello guys, welcome back to my YouTube channel. So ಇದು ಬಂದು ಸೆಕೆಂಡ್ ಡೇ ಆಫ್ ಜಾತ್ರೆ, ಅಂದರೆ ದೀಪ ಎಲ್ಲ ಎತ್ಕೊಂಡು ಹೋಗೋದಕ್ಕೆ ಸೆಕೆಂಡ್ ಡೇ ಇದು. ನಿನ್ನೆ ಹೋಗಿ ಬಂದ್ವಿ, ನೋಡಿದ್ರಲ್ಲ, ಅದು ವಿಡಿಯೋ ಹಾಕಿದ್ದೀನಿ, ನೀವು ನೋಡಿರ್ತೀರಾ. ಸೊ ಇದು ಸೆಕೆಂಡ್ ಡೇ. ಇವತ್ತು ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ, ಲೈಕ್ ಇವತ್ತು ಲಾಸ್ಟ್ ಅಲ್ವಾ, ಅದಕ್ಕೆ ಗ್ರ್ಯಾಂಡಾಗಿರುತ್ತೆ. ಸೊ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಫುಲ್ ಔಟ್ಫಿಟ್ದು ಒಂದು ವಿಡಿಯೋ ಹಾಕ್ತೀನಿ. ಇದು ದಿಶಾ, ಹಾಯ್ ಮಾಡು. ಅವಳು ಸ್ಕೂಲಿಗೆ ಹೋಗಿ ಬಂದ್ಲು. ನಾಳೆ ಹಾಲಿಡೇನಾ? ನಾಳೆ ರಜೆ ಹಾಕಿಸ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ನೆಂಟರು ಬಂದಿದ್ದಾರೆ, ಅಂದರೆ ಮಕ್ಕಳೆಲ್ಲ ಬಂದಿಲ್ಲ, because school ಇರುತ್ತಲ್ಲ, ಸ್ಕೂಲಿಗೆ ಹೋಗಿ ಸಂಜೆ ಬರ್ತಾರೆ. ಮೇ ಬಿ ಸಂಜೆ ಫುಲ್ ನೆಂಟರೆಲ್ಲ ಸಂಜೆ ಬಂದ್ಬಿಡ್ತಾರೆ. ನಿಹಾರಿ, ನಿಹಾರಿ ನೋಡ್ಮಾ, ನಿಹಾರಿ ಅವಳಿಗೆ ಹುಷಾರಿಲ್ಲ, ಸೊ ಕರ್ಕೊಂಡು ಹೋಗ್ತಿಲ್ಲ, ಅದಕ್ಕೆ ತುಂಬ ಬೇಜಾರಲ್ಲಿದ್ದಾಳೆ. ಲೈಕ್ ದಿಶಾ ಎಲ್ಲ ರೆಡಿ ಆಗಿದ್ದಾಳಲ್ಲ, ನಿಹಾರಿಕಂಗೆ ಸ್ವಲ್ಪ ಹುಷಾರಿಲ್ಲ, ಸೊ ಅದಕ್ಕೆ ಸುಮ್ಮನೆ ಮಳೆ ಎಲ್ಲ ಬರೋ ಥರ ಆಗಿದೆ, ಬೇಡ ಜನ ಎಲ್ಲ ಜಾಸ್ತಿ ಇರ್ತಾರೆ ಅಂತ ಅವಳನ್ನ ಕರ್ಕೊಂಡು ಹೋಗ್ತಿಲ್ಲ, ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ ನಾನು ಹೋಗಬೇಕು ಅಂತ. ಸೊ ಈಗ ಬರ್ತಿದ್ದಾರೆ ಅನ್ಸುತ್ತೆ, ನಿಮ್ಗೆ ಆಲ್ರೆಡಿ ಸೌಂಡ್ ಕೇಳ್ತಿರುತ್ತೆ ಡ್ರಮ್ಸಿಂದು. ಸೊ ಆಲ್ರೆಡಿ ಅಲ್ಲಿದ್ದಾರೆ, ಬರ್ಬೋದು ಈಗ. ಮಳೆ ಬರೋ ಥರ ಇಷ್ಟೊತ್ತು ಮಳೆ ಬರ್ತಿತ್ತು, ಈಗ ಸ್ವಲ್ಪ ಫೇಡ್ ಆಗ್ತಿದೆ ಕ್ಲೌಡ್ಸ್ ಎಲ್ಲ. ಸೊ ಈಗ ಬರ್ತಿಲ್ಲ, ಈಗ ಸದ್ಯಕ್ಕೆ ಬರ್ತಿಲ್ಲ, ಆಮೇಲೆ ಬಂದರೂ ಬರ್ಬೋದು. ತೋರಿಸ್ತೀನಿ ನಿಮಗೆ ಒಂದ್ಸರಿ ನೋಡಿ. ಫುಲ್ಲು ಆಗಲೇ ಒಂದ್ಸರಿ ಬಂದು ಹೋಯ್ತು ಮಳೆ, ನಾವು ಎತ್ಕೊಂಡು ಹೋದಾಗ ಬರ್ದಿದ್ರೆ ಸಾಕು. ನೋಡಿ ಇಲ್ಲೆಲ್ಲ ಫುಲ್ ಶೀಟ್ ಎಲ್ಲ ಹಾಕ್ಸಿದ್ದಾರೆ, ತೋರಿಸಿಲ್ವಲ್ಲ ನಿಮಗೆ. ಇದೆಲ್ಲ ರೆಡಿ ಆಯಿತು. ಇಲ್ಲಿ ಮೇ ಬಿ ಪೆಂಡಲ್ ಹಾಕ್ಸ್ಬೋದು. ಇದೆಲ್ಲ ಐಟಮ್ಸ್ ತರ್ತಾನೆ ಇದ್ದಾರೆ ಮೊನ್ನೆಯಿಂದ. ನೋಡ್ಬೋದು ಎಲ್ಲರೂ ಪೆಂಡಲ್ಸ್ ಎಲ್ಲರೂ ಪೆಂಡಲ್ಸ್ ಹಾಕಿದ್ದಾರೆ ಮನೆ ಹತ್ರ ಎಲ್ಲ. ಇದು ನಮ್ಮ ಧನು, ನಮ್ಮ ಅಕ್ಕ, ನಮ್ಮ ಅಕ್ಕ ನೋಡಿ. ಧನು ಸ್ಮೈಲ್.
ನಮ್ಮ ಅಕ್ಕನ ಮಗ ಅವ್ನು ಸ್ಮೈಲೇ ಮಾಡಲ್ಲ, ನಾವೇನ್ ಮಾಡೋದು? ಯಾಕೆ ನಿಹಾರಿಕ ರೆಡಿನೇ ಮಾಡಿಲ್ಲ?
ಸೊ ಅವಳು ಬರಲ್ಲ, ಏನಕ್ಕೆ ಸುಮ್ಮನೆ ಹುಷಾರಿಲ್ಲಲ್ಲ.
ಬರಲ್ಲ.
ಸೊ ನೋಡಿ ಹೇಗಿದೆ ವೆದರ್, ಫುಲ್ಲು ಚಳಿ ಚಳಿ, ಫುಲ್ಲು ಮಳೆ ಬರೋ ಥರ ಇದೆ. ಇದು ನಂದಿ ಬೆಟ್ಟ ಆಯ್ತಾ. ನಂದಿ ಬೆಟ್ಟ ಆ್ಯಕ್ಚುಲಿ ಕಾಣ್ತಿಲ್ಲ, ಅದು ಫುಲ್ಲು ಕವರ್ ಆಗಿದೆ ಕ್ಲೌಡ್ಸಲ್ಲಿ. ಈ ಬೆಟ್ಟ ಇದೆಯಲ್ಲ ಅದ್ರ ಪಕ್ಕ ಇರೋದೇ ನಂದಿ ಹಿಲ್ಸು. ಸೊ ಅದು ಕಾಣ್ತಿಲ್ಲ ನೋಡಿ, ಬೇಕಿದ್ರೆ ಕವರ್ ಆಗ್ಬಿಟ್ಟಿದೆ ಕ್ಲೌಡ್ಸಲ್ಲಿ. ಹಿಂಗೆ ಸ್ಯಾರಿ ಹಾಕೊಂಡಿದ್ದೀನಿ ಇವತ್ತು.
ಹುಡುಗರು ರಜಾ ಇಲ್ಲ, ಯಾರಿಗೂ ರಜಾ ಇಲ್ಲ.
ಹೂವು ಮುಡ್ಸಿದ್ರು ನಮ್ಮಮ್ಮ. ಇದು ನಮ್ಮ ದೇವರ ಮನೆ. ದೀಪಗಳೆಲ್ಲ ರೆಡಿ ಆಗಿದೆ. ಸೊ ನಾವು ಆರ್ಡ್ರ್ ಕೊಟ್ಟಿದ್ದೀವಿ ಅಂದ್ವಲ್ಲ, ಇದನ್ನೇ ಆರ್ಡ್ರ್ ಕೊಟ್ಟಿದ್ದು. ಬೆಂಗಳೂರಿಂದ ನಮ್ಮ ಅಣ್ಣ ಹೋಗಿ ತೊಗೊಬಂದ ಬೆಳಗ್ಗೆ. ಇದು ಮನೇಲೇ ಮಾಡಿರೋದು, ಸ್ವಲ್ಪ ಕ್ರಾಸ್ ಆಗಿಬಿಟ್ಟಿದೆ, ನಿನ್ನೆ ಮಾಡಿರೋದು. ಇವೆರಡು ನಿನ್ನೆನೇ ಮಾಡಿದ್ದು, ಅದೇ ಮೊನ್ನೆ ವಿಡಿಯೋದಲ್ಲಿ ಮೊನ್ನೆ ನೈಟ್ ಮಾಡಿದ್ದಿದ್ದು. ನಿನ್ನೆನೂ ತೊಗೊಂಡೋಗಿದ್ವಿ, ಇವತ್ತು ತೊಗೊಂಡೋಗಿದ್ವಿ. ಇದು ಇವತ್ತು ಮಾಡಿರೋದು. ನಮ್ಮ ದೊಡ್ಡಪ್ಪ ಇನ್ನೂ ಅದಕ್ಕೇನೋ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ಅಂತೂ ತುಂಬಾ ಚೆನ್ನಾಗಿದೆ, ಹತ್ರದಿಂದ ತೋರಿಸ್ತೀನಿ ನೋಡಿ.
ನೈಸ್. ಎಲ್ಲಿಂದ ತರ್ಸಿರೋದು ಅದು?
ಇದು ಆಮೇಲೆ ಹೇಳ್ತೀನಿ, ಕಟ್ ಮಾಡು.
ಹಾ, ಅಲ್ಲೇ ಇಡು, ಎತ್ಕೊಂಡು ಹೋಗ್ತೀನಿ. ಅಪ್ಪ ಹೆಂಗೈತೆ ದೇವ್ರು? ಅದು ಹೆಂಗೈತೆ?
ದೇವ್ರು ಚೆನ್ನಾಗಿದೆಯಮ್ಮ, ದೇವರು ಚೆನ್ನಾಗಿ ಮಾಡು.
ಸ್ವಾಮಿ ಸ್ವಾಮಿ ಮಾಡು, ಸ್ವಾಮಿ ಮಾಡು.
ಸ್ವಾಮಿಯಪ್ಪ ನಮಸ್ಕಾರ ಮಾಡಮ್ಮ, ಸ್ವಾಮಿಯಪ್ಪ ನಮಸ್ಕಾರ ಮಾಡು, ಸ್ವಾಮಿಯಪ್ಪ ಕಾಪಾಡು.
ಸೊ ನಾಳೆ ಲಾಸ್ಟ್. ನಮ್ಮೂರಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಆಗಿತ್ತಂತೆ ಜಾತ್ರೆ ಮಾಡಿ. ಲೈಕ್ ಸಿಂಪಲ್ಲಾಗಿ ಮಾಡಿದ್ರು, ಅದು ಮಾಡಿ ಟೆನ್ ಇಯರ್ಸ್ ಆಗಿದೆ. ಸೊ ತುಂಬ ಗ್ರ್ಯಾಂಡಾಗಿ ಮಾಡಿ ಟ್ವೆಂಟಿ ಫೈವ್ ಇಯರ್ಸ್ ಆಗಿತ್ತು. ಆಮೇಲೆ ಇವಾಗಲೇ ಮಾಡಿಸ್ತಿರೋದು. So makeup, hair style, sari draping ಎಲ್ಲ ನಮ್ಮ ಅತ್ತೆ ಮಗಳೇ ಮಾಡಿರೋದು. ಸೊ ಹೇಗಿದೆ ವ್ಲಾಗ್ ಏನೋ ಮಾಡ್ತಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕೆ ನಂಗೆ ಟೈಮ್ ಆಗ್ತಿಲ್ಲ. ಅವತ್ತಿಂದ ಅವತ್ತೇ ಮಾಡೋಣ ಅಂತ ಅನ್ಕೋತಿದ್ದೀನಿ, ಬಟ್ ಆಗ್ತಿಲ್ಲ. ನೋಡೋಣ ಯಾವಾಗ ಎಡಿಟ್ ಮಾಡ್ತೀನೋ ಗೊತ್ತಿಲ್ಲ. ಮೇ ಬಿ ಮೂರು ದಿನದ್ದು ಒಂದೇ ವಿಡಿಯೋ ಹಾಕ್ಬೋದು, ಇಲ್ಲಾಂದರೆ ಟು ಟು ಡೇಸ್ದು ಸಪ್ರೇಟ್ ಮಾಡಿ ಹಾಕ್ಬೋದು. ಹೇಗೆ ಮಾಡ್ತೀನಿ ಗೊತ್ತಿಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸೇ ತೊಗೋತಿರೋದು ಪ್ರತಿದಿನದ್ದು, ಜಾಸ್ತಿ ತೊಗೊಳಕ್ಕಾಗ್ತಿಲ್ಲ. ಸೊ ಎಲ್ಲ ಮರ್ಜ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅಂತ. ಅಕ್ಕ ಸೊ ನೋಡೋಣ. ಮಳೆ ಬಂದರೆ ತುಂಬ ಏನಂತಾರೆ ಕೊಚ್ಚೆ ಆಗ್ಬಿಡುತ್ತೆ, ಓಡಾಡೋಕ್ಕಾಗಲ್ಲ. ಅದರಲ್ಲೂ ಅದು ಬೇರೆ ವೆಯ್ಟ್ ಇದ್ದಂಗಿದೆ. ನೋಡೋಣ, ಮಳೆ ಬರಬಾರ್ದು. ನಮ್ಮಮ್ಮ ಇವಾಗ ಹೂವು ಕಟ್ತಿದ್ದಾರೆ. ಈಗ ಏನಕ್ಕೆ ಮಮ್ಮಿ ಇದು ಮುಟ್ಕೊಳಕ್ಕ? ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದು ಇದಕ್ಕೆ ತಂದಿದ್ದು, ಅದನ್ನೇ ಸ್ವಲ್ಪ ಕೊಯ್ಸ್ಕೊತಿದ್ದಾರೆ ಬಂದಿರ್ತಾರ. ಆ ತೆಂಕಾಯಿ ಹೊಡಿಬೇಕಾ? ಎಲ್ಲ ರೆಡಿಯಾಗಿ ಬಂದಿದ್ದಾರೆ ನಮ್ಮ ಅಕ್ಕಂದ್ರು, ಅತ್ತಿಗೆ ಅಂದ್ರು. ಈಗ ಸ್ವಲ್ಪ ಪೂಜೆ ಮಾಡಿ ಬಟ್ಟಿಟ್ಕೊಂಡಿದ್ದೀನಿ. ನಮ್ಮ ಮಕ್ಕಳು ಫೋನ್ ನೋಡ್ತಿದ್ದಾರೆ, ರೀಲ್ಸ್. ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇದು ಮಾಡ್ಸಕ್ಕೆ ದೀಪನ ನೈಟ್ ಎತ್ಕೊಂಡು ಹೋಗ್ತಾರಂತೆ, ಯಾರು ಇನ್ನೂ ಹೋಗಿಲ್ಲ.
ಪೂಜೆ ಸಾಮಾನು ಒಬ್ಬ
ಸೊ ಇದನ್ನ ಮಾಡ್ಸ್ಕೊ ಬರ್ಬೇಕು. ಮಳೆ ಬರ್ತಿದೆ ಆಲ್ರೆಡಿ. ನಮ್ಮ ಅತ್ತೆರು, ನಮ್ಮ ಅತ್ತಿಗೆ.
ಯಮ್ನ ಅಲ್ಲಿ ನೋಡ್, ಇವ್ರಿಬ್ರು ಅವ್ರೆ, ಇವ್ರಿಬ್ರು.
ಅವ್ರಿಬ್ರೇ ಅಂತಾರ ಅವರು.
ಹಾ ಆಡ್ತೀನಿ ನೋಡಿ.
ಮಳೆ ಬರ್ತಿದೆ ಗೈಸ್, ನೋಡ್ಬೋದು, ಕಾಣ್ತಿದೆ ಇಲ್ಲ ಗೊತ್ತಿಲ್ಲ. ಅದೇ ಇವಾಗ ಮಳೆಯಲ್ಲೇ ಹೋಗ್ತಿದೀವಿ, ಚಪ್ಪಲ್ ಹಾಕೋದಿರ. ಮತ್ತೆ ನೈಟು ದೀಪ ಎತ್ಕೊಂಡು ಹೋಗ್ತೀವಿ. ಇಲ್ಲೆಲ್ಲ ಹಸು ಎಲ್ಲ ಸಗಣಿ ಹಾಕ್ಬಿಟ್ಟಿದೆ ರೋಡಲ್ಲೇ, ನೋಡ್ಕೊಂಡು ಹೋಗ್ಬೇಕು.
ಇಲ್ಲೇ ಬಾರೆ ಈ ಕಡೆ.
ಲೈಟ್ಸ್ ಹಾಕಿದ್ದಾರೆ ನಮ್ದು ಊರಲ್ಲೆಲ್ಲ, ತೋರಿಸ್ತಾಳೆ ಈಗ. ಫ್ರಂಟ್ ತೋರ್ಸು, ಫ್ರಂಟ್ ಮಾಡಿ ತೋರ್ಸು.
ಅದ್ ಟರ್ನ್ ಆಗ್ತಾ ಇಲ್ಲ ಕಣೆ.
ಮುಂದೆ ಬಾ ಹಿಂಗೆ. ಬಸ್ ಸ್ಟ್ಯಾಂಡ್ ಇಂದಾನೆ ಹಾಕಿದ್ದಾರೆ ಲೈಟ್ಸ್. ಈಗ ಅಷ್ಟು ಗೊತ್ತಾಗಲ್ಲ, ಬೆಳಕಿದೆಯಲ್ಲ, ನೈಟ್ ಕತ್ಲೆ ಹೆಂಗ್ ಬರ್ತಿದ್ದಾರೆ. ಸೊ ಇವಾಗ ಇಲ್ಲಿ ಇನ್ನೊಂದ್ ದೇವ್ರಿದೆ, ಅಲ್ಲಿ ಹೋಗ್ತಿದ್ವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಇವಾಗ ಇಲ್ಲಿ ಹೋಗ್ತಿದ್ವಿ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಅಲ್ಲಿ ಯಾವ ದೇವ್ರು ಇರೋದಕ್ಕೆ? ಎಲ್ಲಮ್ಮನಿದೆ ಅಲ್ಲಿ, ಅದನ್ನ ಸಪ್ರೇಟ್ ಇಟ್ಟಿದ್ದಾರೆ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಎಲ್ಲ ನಡ್ಕೊಂಡು ಹೋಗ್ತಿದ್ರೆ ಇವ್ರು ನೋಡಿ ಸ್ಕೂಟಿಲಿ ಹೋಗ್ತಾವ್ರೆ ಗಂಡ ಹೆಂಡತಿ. ಮೋಸ
ಇಳಿತಾ ಇದೀನಿ.
ಯಾಕ ಬಿಡು, ಹೋಗ್ಲಿ ಪಾಪ. ಇದ್ ನೋಡಿ ನಂದಿ ಬೆಟ್ಟ ಇಲ್ಲಿಂದ ಚೆನ್ನಾಗ್ ಕಾಣ್ತಿದೆ. ಅವಾಗ್ಲೇ ಫುಲ್ ಮೋಡದಲ್ಲಿ ಮುಚ್ಚೋಗ್ಬಿಟ್ಟಿತ್ತು. ಡ್ರಾಪ್ ಹಾಕಕ್ ಬಂದಿದ್ದಾ? ಸೊ ಈಗ ನನ್ ತಂಗಿ ತಿನ್ಕೊಂಡ್ ಬರ್ತಾವಳೆ. ಸೊ ಇಲ್ಲೇ ದೇವ್ರಿರೋದು. ಸೊ ಇಲ್ಲಿ ಪೆಂಡಲ್ ಹಾಕ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ.
ಕೇಳಿದ್ದು ಇದು ಇದು ಇಷ್ಟ ಅಂತ ಮದ್ವೆಗೋಸ್ಕರ.
ಮೇ ಬಿ ಇದ್ರದ್ದು ದೇವಸ್ಥಾನ ಇಲ್ಲೇ ಇದೆ ಅನ್ಸುತ್ತೆ, ಅದಕ್ಕೆ ಇಲ್ಲೇ ಇಟ್ಟಿದ್ದಾರೆ.
ಯಾವ್ದು ನಿನ್ ಮಂಗ್ ಕಿತ್ತಾಕಿದ್ದಿದ್ದಾನ? ಇದಲ್ಲ, ಇನ್ನೊಂದು ನಿನ್ನೆ ಬೇರೆದಾ?
ಏನು ಕಿತ್ತಾಕಿದ್ದು? ಏನ್ ಕಿತ್ತಾಕಿರೋದು? ಒಡವೆ ಕಿತ್ತಾಕಿದ್ನಾ? ಮೈ ಗಾಡ್,
ಗಜನ್ ರೋಡ್ ಮದ್ವೆದಾಗ ಹಿಂಗ ಹಾಕಿಸ್ಬಿಟ್ಟಿದ್ದ.
ಹೌದಾ?
ಯಾವ್ದು ಸೋಕತ್
ನಡೀರ ನಡೀರ,
ಹಂಗಂತ ಬನ್ರಿ, ಇಲ್ಲಿ ದಾರಿ ಚೆನ್ನಾಗಿಲ್ಲ.
ಏನಾಗೈತೆ? ಸೊ ನೋಡಿ ದೇವ್ರು, ಆಮೇಲೆ ಮತ್ತೆ ತೋರಿಸ್ತೀನಿ ನೀಟಾಗಿ. ಈಗ ಅಲ್ಲಿ ರೌಂಡ್ ಅಲ್ಲೇನೋ ಮರ ಇದೆ ಅನ್ಸುತ್ತೆ, ಅಲ್ಲಿ ಹೋಗ್ತಿದ್ದಾರೆ. ಸೊ ನೋಡಿ ಫುಲ್ಲು ಮಳೆಯಲ್ಲೇ ಚಪ್ಪಲ್ ಹಾಕೊಂಡಿರೋ ಹೋಗ್ತಿದ್ವಿ. ಫುಲ್ಲು ನಮ್ದು ತುಂಬ ದೊಡ್ಡದು, ಲೈಕ್ ತುಂಬ ಬ್ರಾಡ್ ಆಗಿದೆ ಕಾರಲ್ಲಿ. ಸೊ ಫುಲ್ಲು ಲೈಟ್ ಹಾಕಿದ್ದಾರೆ ಎಲ್ಲ ಕಡೆ. ಏನಂದ್ರೆ ಮಳೆದೇ ಪ್ರಾಬ್ಲಮ್. ಸೊ ಇಲ್ಲಿ ಗುಡಿ ಇದೆ ಅನ್ಸುತ್ತೆ,
కావాలా?
ಇಲ್ಲೂ ದೇವಸ್ಥಾನ ಇದೆ.
ತೀರ್ಥ.
ಅಲ್ಲೊಂದ್ಸರಿ ಬೆಳಗಿದ್ರು, ಇವಾಗ ಒಂದ್ಸರಿ ಬೆಳಗ್ತಿದ್ದಾರೆ.
ಯಾವಾಗ?
ಯಾವಾಗ
ನಾನು ಬೆಳಗ್ಗೆ ಕೆಳಗಡೆ ಬಂದು ಆಮೇಲೆ ಬಂದಿದ್ದು.
ಪ್ರಸಾದ ಕೊಡ್ತಿದ್ದಾರೆ. ಗೈಸ್, ಇವ್ರು ನನ್ನ ರೀಲ್ಸ್ ಮಾಡ್ತಿದ್ರೆ ಬಂದು ಟ್ರೈಪಾಡ್ ಸ್ಟ್ಯಾಂಡ್ ಎತ್ಕೊಂಡು ಹೋಗೋದು, ತೀಟೆ ಮಾಡೋದ್ ಮಾಡ್ತಿದ್ದಾರೆ. ಏಯ್ ಮುಚ್ಚು ಬಾಯ್, ಏನದು ಗಲಾಟೆ?
ಅವಾಗ್ಲೇ ಯಾಕೆ ಸಪ್ಪಗಿದ್ದಿದ್ದು? ಅವಾಗ್ಲೇ ಯಾಕೆ ಸಪ್ಪಗಿದ್ದಿದ್ ನೀನು? ಸುಮ್ಮನೆ ಯಾಕೆ? ಧನು, ಧನ್ವೀರ್, ಆರ್ಯನ್, ಧನ್ವೀರ್ ಅಂಡ್ ಆರುಷ್ ಮತ್ತೆ ಧನು ಒಂದೇ ತರ ಕಾಣ್ತಿದ್ದಾರೆ. ಏ ಮಚ್ಚ ಅನ್ನೋ, ಮಚ್ಚ ಅನ್ನೋ. ಇವನು ಆರುಷು ದೇವರಿಗೆ ಅವಾಜ್ ಆಗ್ತಾವನೆ ಓಯ್ ಓಯ್ ಅಂತ. ಮತ್ತೆ ತಲೆ ಬಗ್ಸ್ಕೊಂಡ್ ತಿಂತಾವ್ರೆ. ಇದು ಆದ್ಯ ಹೇಳು, ಆದ್ಯ. ನೀನ್ ಆದ್ಯನ ಪಿಳ್ಳಿನ? ಆದ್ಯ ಅಲ್ಲ, ನೀನ್ ಆದ್ಯನ ಪಿಳ್ಳಿನ? ಪಿಳ್ಳಿ ಯಾರು? ಆದ್ಯನ ಪಿಳ್ಳಿನ ಹೇಳು. ಆದ್ಯನಾ? ಪಿಳ್ಳಿ ಯಾರು? ಪಿಳ್ಳಿ ಯಾರು? ನೀನೇ ಪಿಳ್ಳಿನಾ? ಆದ್ಯನು ನೀನೇ. ಮಕ್ಕ ಟೀ ಮಾಡ್ತಿದ್ದಾಳೆ. ಅಕ್ಕ ಸ್ಟ್ರಾಂಗ್ ಟೀನಾ? ಸ್ಟ್ರಾಂಗ್ ಮಾಡಕ್ಕ? ಗ್ಯಾಸ್ ಆಫ್ ಮಾಡ್ಬಿಡು.
ಇಲ್ಲ, ಸಕ್ಕರೆ ಹಾಕ್ಬೇಕು, ಲೆಸ್ ಬಸ್ಕೊಂಡು.
ಓ ಲೆಸ್ಸ? ಯಾರು ಲೆಸ್?
ಹ್ಮ್ ಇಂಗ್ಲೀಷ್ ಯಜಮಾನ್ರು.
ನಮ್ಮ ಮಮ್ಮಿಗೂ ಲೆಸ್ಸು.
ಬಸಿಬೇಕಾ? ಅಂದ್ರೆ ಸ್ವಲ್ಪ ಶುಗರ್ ಐತೆ ಅದ್ರೊಳಗಡೆ.
ಹ್ಮ್ ಪರವಾಗಿಲ್ಲ, ನಮ್ಮ ಮಮ್ಮಿ ಜಾಸ್ತಿ ಕುಡಿಯಲ್ಲ. ಶುಗರ್ ಇಲ್ಲ ಅಂದ್ರೂ ಶುಗರ್ ಕುಡಿಯಲ್ಲ.
ಕುಡಿಯಲ್ಲ ಅಂದ್ರೆ ಸ್ವಲ್ಪ ಟೀ ಸೊಪ್ಪು ಇತ್ತಲ್ಲ, ವೇಸ್ಟ್ ಮಾಡೋದು ಯಾಕಂತ ನಾನು ಅರ್ಧಕ್ಕೆ ಹಾಕಿದ್ದೀನಿ.
ಹ್ಮ್ ಇರ್ಲಿ, ಸ್ವಲ್ಪ ಇದ್ರೆ ಕುಡಿತಾರೆ, ಏನ್ ಬೆಲ್ಲದೆಲ್ಲ ಕುಡಿತಾರೆ.
ಅದಕ್ಕೆ ನಾನು ಯಾಕಂತ ಬೇರೆ ಬಸ್ ಟೀ ಸೊಪ್ಪೆಲ್ಲ ಆಚೆ
ಕೊಡು, ಕೊಟ್ಟು ಬರ್ತೀನಿ.
ಮಮ್ಮಿಕಾ.
ನಮ್ಗೆಲ್ಲ ಶುಗರ್ ಹಾಕು. ಅಮ್ಮಗೆ ಟೀ ಕೊಡೋಣ ಗಾಯ್ಸ್. ಇವಾಗ ನಮ್ಮಮ್ಮಗೆ ಟೀ ಕೊಟ್ಟೆ ಗಾಯ್ಸ್. ಸೊ ಇಲ್ಲೆಲ್ಲ ಪೂಜೆ ಮಾಡಿಟ್ಟಿದೀವಿ. ಈಗ ಏನೋ ನೋಡಿಲ್ಲ ಇನ್ನು. ಸೊ ಇನ್ನು ಅಲ್ಲಿದೆ ನೋಡಿ, ಕಾಣಿಸ್ತಾ ಆಯ್ತಾ? ಅಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಬರ್ಬೇಕು, ಆವಾಗ ಕೆಳಗಡೆ ಹೋಗಿ ಎತ್ಕೊಂಡು ಹೋಗ್ಬೇಕು. ವಿಡಿಯೋ.
ಈಗ ನಮ್ಮ ಮಮ್ಮಿ ಎತ್ಕೊಂಡಿದ್ದಾರೆ, ನಮ್ಮ ಪಪ್ಪ ನೋಡಿ. ಎಲ್ಲ ಬಂದು ಬಂದಿದ್ದಾನೆ, ನಮ್ಮ ಅತ್ತೆನೂ ಬಂದಿದ್ದಾರೆ, ಮಾಮನೂ ಬಂದಿದ್ದಾರೆ, ಅಲ್ಲೆಲ್ಲೋ ಇದ್ದಾರೆ. ಆಯ್, ಯಾರ ಜೊತೆ ಬಂದೆ ನೀನು? ಮಾಮನ್ ಜೊತೆನೆ ಇದ್ದ, ಕಾಣಿಸ್ತಾ ಇಲ್ಲ. ಹೌದಾ? ಆಯ್ ಆರ್ಯನ್, ಆ ಸಾಕು ಸಾಕು, ಆಟ ಆಡ್ತಾವನೆ.